ಹಾಯ್ ಎಲ್ರಿಗೂ ನಮಸ್ಕಾರ. vijayalaxmi study circleಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ಕೆಲವೊಂದು ಪ್ರಶ್ನೋತ್ತರಗಳು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ಒಂದು ಪಾಠ ಅಥವಾ ಅಧ್ಯಾಯದ ಮೇಲೆ ಇರುತ್ತೆ. ಸೊ ಈ ಅಧ್ಯಾಯ 10ನೇ ತರಗತಿಗೆ ಬಂದಿದೆ. ಇದರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳಿರೋದನ್ನ ನೋಡ್ತಿರ್ತೀವಿ. ಸೊ ಕ್ವಶನ್ ಆನ್ಸರ್ನ ನೋಡೋಣ, ಜೊತೆಗೆ ಕೆಲವೊಂದು ಸಂಕ್ಷಿಪ್ತ ವಿವರಣೆಯನ್ನು ಕೂಡ ನೋಡೋಣ. ಮೊದಲನೇ ಪ್ರಶ್ನೆ ನೋಡಿ ಹೀಗಿದೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ ಭೇಟಿ ನೀಡ್ತಿದೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1 ಹೀಗಿದೆ. ಬ್ರಹ್ಮ ಸಮಾಜದ ಸಂಸ್ಥಾಪಕರು ಯಾರು ಅಂತ ಪ್ರಶ್ನೆ ಇದೆ. ಬ್ರಹ್ಮ ಸಮಾಜದ ಸಂಸ್ಥಾಪಕರು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ಗಳು ಹೀಗಿವೆ. ಸ್ವಾಮಿ ದಯಾನಂದ ಸರಸ್ವತಿ, ಆಪ್ಷನ್ 2 ರಾಮ್ ಮೋಹನ್ ರಾಯರು, ಆಪ್ಷನ್ 3 ಎನಿ ಬೆಸೆಂಟ್, ಆಪ್ಷನ್ 4 ಜ್ಯೋತಿಬಾ ಫೂಲೆಯವರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2 ರಾಮ್ ಮೋಹನ್ ರಾಯರು ಸರಿಯಾದ ಉತ್ತರ. ಸರಿಯಾದ ಉತ್ತರ ರಾಮ್ ಮೋಹನ್ ರಾಯರು. ಪ್ರಶ್ನೆ ಸಂಖ್ಯೆ 2 ಹೀಗಿದೆ. ಸಾರಿ, ಅದಕ್ಕಿಂತ ಮುಂಚೆ ಆ ರಾಮ್ ಮೋಹನ್ ರಾಯರು ಇವರೇ. ಅವರ ಒಂದು ಭಾವಚಿತ್ರ ಇದಾಗಿದೆ. ಇವರು ರಾಜಾರಾಮ್ ಮೋಹನ್ ರಾಯರು. ಇನ್ನು ಅವ್ರ ಬಗ್ಗೆ ಕೆಲವೊಂದು ಸಂಕ್ಷಿಪ್ತ ಮಾಹಿತಿಯನ್ನ ನೋಡೋದಾದ್ರೆ ಹೀಗಿದೆ. ರಾಮ್ ಮೋಹನ್ ರಾಯರು ಭಾರತೀಯ ನವೋದಯದ ಜನಕರು ಅಂತ ಪ್ರಸಿದ್ಧರಾಗಿದ್ದಾರೆ. ಸೊ ಅವರು Sanskrit, Arabic, Persian, English, French, Greek, Latin ಕೆಲವೊಂದು ಭಾಷೆಗಳನ್ನಕ್ಕಿಂತಲೂ ಇಷ್ಟೆಲ್ಲ ಭಾಷೆಗಳ ಮೇಲೆ ಅವರು ಪಾಂಡಿತ್ಯವನ್ನ ಹೊಂದಿದ್ರು ಅನ್ನೋದನ್ನ ನಾವು ನೋಡ್ತೀವಿ. ಜೊತೆಗೆ ಇವರು ಸ್ತ್ರೀ ಶೋಷಣೆಯನ್ನ ವಿರೋಧ ಮಾಡ್ತಾರೆ, ಅಂದ್ರೆ ಹೆಣ್ಮಕ್ಳಿಗೆ ಶೋಷಣೆ ಮಾಡಬಾರ್ದು ಅಂತ ಹೇಳ್ತಾರೆ. ಬಾಲ್ಯ ವಿವಾಹ, ಸತಿ ಪದ್ಧತಿ ವಿರುದ್ಧ ಕೆಲವೊಂದು ಸಂಘಟನಾತ್ಮಕ ಹೋರಾಟವನ್ನ ಇವರು ರಾಜಾರಾಮ್ ಮೋಹನ್ ರಾಯ್ ಅವರು ನಡೆಸ್ತಾರೆ. ಇನ್ನು ಇವರು ಏನ್ ಮಾಡ್ತಾರೆ ಅಂದ್ರೆ ಮೂರ್ತಿ ಪೂಜೆಯನ್ನ ಪ್ರಶ್ನೆ ಮಾಡ್ತಾರೆ, ಅಂದ್ರೆ ಮೂರ್ತಿಯನ್ನ ಪೂಜೆ ಮಾಡಬೇಡಿ ಅಂತ ಹೇಳ್ತಾರೆ, ಪ್ರಶ್ನೆ ಮಾಡ್ತಾರೆ. ಸೊ ಲಾರ್ಡ್ ವಿಲಿಯಂ ಬೆಂಟಿಕ್ ಅವರು ಜಾರಿಗೆ ತಂದಿದ್ದಂತ ಸತಿ ಸಹಗಮನ ಪದ್ಧತಿಯನ್ನ ವಿರೋಧಿಸ್ತಾರೆ. ಅಂದ್ರೆ ಸತಿ ಸಹಗಮನ ಪದ್ಧತಿ ಅದು ಒಂದು ಕೆಟ್ಟ ಸಂಪ್ರದಾಯ ಆಗಿದ್ದು ಅದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಇವರು ವಿರೋಧಿಸ್ತಾರೆ. ವಿಗ್ರಹ ಆರಾಧನೆ ಮತ್ತು ಬಹುದೇವತಾ ಆರಾಧನೆಯನ್ನು ವಿರೋಧಿಸಿ ಕೇವಲ ಏಕದೇವರನ್ನ ಆರಾಧನೆ ಮಾಡಿ ಅಂತ ಹೇಳಿ ಪ್ರೋತ್ಸಾಹಿಸ್ತಾರೆ. ಅಂದ್ರೆ ಬಹಳಷ್ಟು ದೇವರನ್ನ ನಾವು ಆರಾಧಿಸೋಕ್ಕಿಂತ ಕೇವಲ ಒಂದು ದೇವರನ್ನ ನಾವು ಆರಾಧನೆ ಮಾಡೋದು ಉತ್ತಮ ಅಂತ ಹೇಳ್ತಾರೆ. ಜೊತೆಗೆ ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣ ಅನ್ನೋದು ಭಾರತದ ಒಂದು ನವೀಕರಣಕ್ಕೆ ಅತಿ ಅವಶ್ಯಕ ಅನ್ನೋದನ್ನ ರಾಜಾರಾಮ್ ಮೋಹನ್ ರಾಯ್ ಅವರು ಹೇಳ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ 2 ಹೀಗಿದೆ. ಸತಿ ಸಹಗಮನ ಪದ್ಧತಿ ಜಾರಿಗೆ ತಂದವರು ಯಾರು ಅಂತ ಪ್ರಶ್ನೆ ಇದೆ. Option 1 Lord Cornwallis, option 2 Lord Minto, option 3 Lord William Bentinck, option 4 ಮೇಲಿನ ಎಲ್ಲರೂ. ಆಲ್ರೆಡಿ ನಾನು ಇದಕ್ಕೆ ಉತ್ತರವನ್ನ ನೀಡಿದ್ದೀನಿ, ಮೊದಲನೇ ಪ್ರಶ್ನೆಯಲ್ಲೇ ಉತ್ತರ ನೀಡಿದ್ದೀನಿ. ಸೊ ನೀವು ಇನ್ನೊಂದ್ಸಲ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಸತಿ ಸಹಗಮನ ಪದ್ಧತಿಯನ್ನ ಜಾರಿಗೆ ತಂದವರು ಯಾರಂದ್ರೆ ಆಪ್ಷನ್ 3 ಲಾರ್ಡ್ ವಿಲಿಯಂ ಬೆಂಟಿಕ್ ಅವರು ಸತಿ ಸಹಗಮನ ಪದ್ಧತಿಯನ್ನ ಜಾರಿಗೆ ತರ್ತಾರೆ. ಪ್ರಶ್ನೆ ಸಂಖ್ಯೆ 3 ಹೀಗಿದೆ. ಸಂವಾದ ಕೌಮುದಿ ಪತ್ರಿಕೆಯನ್ನ ಆರಂಭಿಸಿದವರು ಯಾರು ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಮೊದಲಿಗೆ ಆಪ್ಷನ್ 1 ದಯಾನಂದ್ ಸರಸ್ವತಿ, ಆಪ್ಷನ್ 2 ಲಾಲಾ ಲಜಪತ್ ರಾಯ್, ಆಪ್ಷನ್ 3 ರಾಮ್ ಮೋಹನ್ ರಾಯ್, ಆಪ್ಷನ್ 4 ಆತ್ಮಾರಾಮ್ ಪಾಂಡುರಂಗ. ಸರಿಯಾದ ಉತ್ತರ ಬಂದ್ಬಿಟ್ಟು ಸಂವಾದ ಕೌಮುದಿ ಅನ್ನೋ ಒಂದು ಪತ್ರಿಕೆಯನ್ನ ಯಾರು ಆರಂಭಿಸ್ತಾರೆ ಅಂದ್ರೆ ಆಪ್ಷನ್ 3 ರಾಮ್ ಮೋಹನ್ ರಾಯ್ ಅವರು ಈ ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ 4 ಹೀಗಿದೆ. ಆರ್ಯ ಸಮಾಜವನ್ನ ಸ್ಥಾಪಿಸಿದವರು ಯಾರು? ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರಂತಿದೆ. ಆಪ್ಷನ್ 1 ದಯಾನಂದ ಸರಸ್ವತಿ, ಆಪ್ಷನ್ 2 ಜ್ಯೋತಿಬಾ ಫುಲೆ, ಆಪ್ಷನ್ 3 ರಾಮ್ ಮೋಹನ್ ರಾಯರು, ಆಪ್ಷನ್ 4 ಆತ್ಮಾರಾಮ್ ಪಾಂಡುರಂಗ ಅವರು. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆರ್ಯ ಸಮಾಜವನ್ನ ಯಾರು ಸ್ಥಾಪಿಸ್ತಾರೆ ಅಂದ್ರೆ ಆಪ್ಷನ್ 1 ದಯಾನಂದ್ ಸರಸ್ವತಿ ಅವರು. ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಮುಂದಕ್ಕೆ ಹೋಗೋಣ. ದಯಾನಂದ ಸರಸ್ವತಿ ಅವರು ಯಾರು ಅಂತಂದ್ರೆ ಈ ಚಿತ್ರದಲ್ಲಿರುವವರು ಸ್ವಾಮಿ ದಯಾನಂದ ಸರಸ್ವತಿ ಅವರು. ಇನ್ನೂ ಕೆಲವೊಂದು ಅವರ ಒಂದು ಹೇಳಿಕೆಗಳು ಅಥವಾ ಅವರು ನಡೆದಂತ ದಾರಿಗಳು ಏನಂತಂದ್ರೆ, ಸ್ವಾಮಿ ದಯಾನಂದ ಸರಸ್ವತಿ ಅವರು ದೇಶಾದ್ಯಂತ ಉಪನ್ಯಾಸ ನೀಡುತ್ತಾ ಕೆಲವೊಂದು ವೇದಗಳು, ಸಾರಿ ವೇದಗಳನ್ನ, ಕೆಲವೊಂದು ವೇದಗಳನ್ನಲ್ಲ, ವೇದಗಳನ್ನ ವೇದಗಳು ಸತ್ಯ ಹಾಗೂ ಜ್ಞಾನದ ಮೂಲ ಅಂತ ಹೇಳ್ತಾರೆ. ಅಂದ್ರ ದೇಶಾದ್ಯಂತ ಉಪನ್ಯಾಸ ನೀಡ್ತಾ ಹೋದ್ರು ಯಾರು? ಸ್ವಾಮಿ ದಯಾನಂದ ಸರಸ್ವತಿ ಅವರು. ವೇದಗಳು ಸತ್ಯವಾಗಿವೆ, ಅವು ಜ್ಞಾನದ ಮೂಲ ಅಂತ ದಯಾನಂದ ಸರಸ್ವತಿ ಅವರು ಹೇಳ್ತಾರೆ. ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯನ್ನ ನೀಡ್ತಾರೆ. ಈ ವೇದಗಳಿಗೆ ಹಿಂತಿರುಗಿ ಅನ್ನೋ ಒಂದು ಘೋಷಣೆ ಯಾರ್ದು ಅಂತ ಪ್ರಶ್ನೆ ಕೇಳ್ಬೋದು. ಇದು ಸ್ವಾಮಿ ದಯಾನಂದ ಸರಸ್ವತಿ ಅವರು. ಜಾತಿ ಅನ್ನೋದು ಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ ಅಂತ ಪ್ರತಿಪಾದಿಸ್ತಾರೆ. ಜಾತಿ ಭೇದ ಮಾಡೋರಿಗೆ ಹೇಳ್ತಾರೆ, ಜಾತಿ ಅನ್ನೋದು ನಾವು ಯಾವ ರೀತಿ ಇದ್ದೀವಿ, ನಮ್ಮ ನಡವಳಿಕೆ ಎಂಥದ್ದು, ನಮ್ಮ ರೀತಿ ಎಂಥದ್ದು ಅನ್ನೋದ್ರ ಮೇಲೆ ಆಧಾರವಾಗಿದೆ ಹೊರತು ಅದು ಹುಟ್ಟಿನಿಂದ ಬಂದದ್ದಲ್ಲ ಅಂತ ಪ್ರತಿಪಾದಿಸ್ತಾರೆ. ಇವರು ಕೂಡ ವಿಗ್ರಹಾರಾಧನೆ ಜೊತೆಗೆ ಜಾತಿ ಪದ್ಧತಿಯನ್ನ ಖಂಡಿಸ್ತಾರೆ. ಕೆಲವೊಂದು ಅರ್ಥಹೀನ ಪದ್ಧತಿಗಳನ್ನ ತಿರಸ್ಕರಿಸ್ತಾರೆ. ಜೊತೆಗೆ ವಿಧವಾ ವಿವಾಹವನ್ನ ಪ್ರೋತ್ಸಾಹಿಸ್ತಾರೆ. ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸ್ತಾರೆ. ಸ್ವದೇಶಿ ವಸ್ತುಗಳ ಬಳಕೆ ಮಾಡ್ರಿ ಅಂತ ಹೇಳ್ತಾರೆ. ಇವರು ಸತ್ಯಾರ್ಥ ಪ್ರಕಾಶ ಎಂಬ ಕೃತಿಯನ್ನ ರಚಿಸ್ತಾರೆ. ಸತ್ಯಾರ್ಥ ಪ್ರಕಾಶ ಅನ್ನೋ ಒಂದು ಕೃತಿ ಯಾರು ಬರೆದ್ರು ಅಂತ ಕೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ ಅಂತ ಹೇಳ್ಬೇಕು. ಭಾರತೀಯರಿಗೆ ಭಾರತ ಎಂಬ ಘೋಷಣೆ ಯಾರ್ದು ಅಂದ್ರೆ ಸ್ವಾಮಿ ದಯಾನಂದ ಸರಸ್ವತಿ ಅವರು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಶುದ್ಧಿ ಚಳವಳಿ ಅಂತ ಒಂದ್ ಚಳವಳಿಯನ್ನ ಪ್ರಾರಂಭ ಮಾಡ್ತಾರೆ. ಅದರ ಒಂದು ಅರ್ಥ ನೋಡೋಣ, ಅಥವಾ ಹಂಗಂದ್ರೆ ಏನು ಅಂತ ಅನ್ನೋದಾದ್ರೆ, ಹಿಂದೂ ಧರ್ಮದಲ್ಲಿದ್ದಂತಹ ಜಾತಿ ವ್ಯವಸ್ಥೆ, ಕೆಲವೊಂದು ಕಂದಾಚಾರಗಳು ಏನ್ ಮಾಡಿದ್ರು, ಜನರನ್ನ ಬೇರೆ ಧರ್ಮದಡಿಗೆ ವಾಲುವಂತೆ ಮಾಡಿದ್ದವು. ಸೊ ಇಂತಹ ಪರಿಸ್ಥಿತಿಯಲ್ಲಿ ಏನ್ ಮಾಡಿದ್ರು, ಹಿಂದೂ ಸಮಾಜವನ್ನ ಒಂದುಗೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ವೇದಗಳನ್ನ ಮತ್ತೆ ತಿಳಿಸಿ ತಿಳಿಸಿ ಹೇಳಿದ್ರು ಸ್ವಾಮಿ ದಯಾನಂದ ಸರಸ್ವತಿ ಅವರು. ಲಿಂಗ ಮತ್ತು ಜಾತಿ ಸಮಾನತೆಯನ್ನ ಪ್ರತಿಪಾದಿಸಿದವರು ಅವರೇ. ಹಿಂದೂ ಧರ್ಮದಿಂದ ಹೊರಗೆ ಹೋಗುವಂತಹ ಅವಕಾಶವಿತ್ತೇ ಹೊರತು ವಾಪಸ್ ಒಳಗೆ ಅಂದ್ರೆ ಹಿಂದೂ ಧರ್ಮದೊಳಗೆ ವಾಪಸ್ ಬರುವಂತಹ ಅವಕಾಶಗಳಿರ್ಲಿಲ್ಲ. ಹೀಗಾಗಿ ಮತಾಂತರಗೊಂಡಿದ್ದ ಜನರನ್ನ ಮತ್ತೆ ವಾಪಸ್ ಹಿಂದೂ ಧರ್ಮದ ಒಂದು ಒಕ್ಕೂಟಕ್ಕೆ ಸೇರಿಸ್ಲಿಕ್ಕ ಈ ದಯಾನಂದ ಸರಸ್ವತಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಶುದ್ಧಿ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಇದು ಶುದ್ಧಿ ಚಳುವಳಿಯ ಅರ್ಥ ಆಗೈತಿ. ಅಂದ್ರ ಧರ್ಮದಿಂದ ಹೊರ ಹೋಗುವ ಅವಕಾಶ ಇತ್ತು, ಒಳಗೆ ಬರುವ ಅವಕಾಶ ಇರ್ಲಿಲ್ಲ. ಸೊ ಅದನ್ನ ದಯಾನಂದ ಸರಸ್ವತಿ ಅವರು ಒಳಗೆ ಬರುವಂತಹ ಅವಕಾಶ ಮಾಡ್ಲಿಕ್ಕೆ ಶುದ್ಧಿ ಚಳುವಳಿಯನ್ನ ತಗೊಂಬಂದ್ರು.
ಪ್ರಶ್ನೆ ಸಂಖ್ಯೆ 5 ಹೇಗಿದೆ? ಪ್ರಾರ್ಥನಾ ಸಮಾಜವನ್ನ ಎಲ್ಲಿ ಸ್ಥಾಪಿಸಿದರು? ಪ್ರಾರ್ಥನಾ ಸಮಾಜವನ್ನ ಎಲ್ಲಿ ಸ್ಥಾಪಿಸಿದರು? ಆಪ್ಷನ್ 1 ಕಲ್ಕತ್ತಾ, ಆಪ್ಷನ್ 2 ಮುಂಬೈ, ಆಪ್ಷನ್ 3 ಮೈಸೂರು, ಆಪ್ಷನ್ 4 ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಮುಂಬೈ. ಆಪ್ಷನ್ 2 ಮುಂಬೈ. ಮುಂಬೈಯಲ್ಲಿ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಪ್ರಾರ್ಥನಾ ಸಮಾಜವನ್ನ ಯಾರು ಸ್ಥಾಪನೆ ಮಾಡ್ತಾರೆ ಅಂದ್ರೆ ಈ ಚಿತ್ರದಲ್ಲಿದ್ದಾರೆ ನೋಡಿ ಇವರು. ಇವ್ರ ಹೆಸರು ಆತ್ಮಾರಾಮ್ ಪಾಂಡುರಂಗ್. ಇವರು ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡಿದವರು. ಅವರ ಭಾವಚಿತ್ರ. ಇದರ ಕೆಲವೊಂದು ನಿಯಮಗಳು ಹೀಗಿವೆ. ಪ್ರಾರ್ಥನಾ ಸಮಾಜವು 31 ಮಾರ್ಚ್ 1867ರಲ್ಲಿ ಆತ್ಮಾರಾಮ್ ಪಾಂಡುರಂಗರಿಂದ ಸ್ಥಾಪನೆ ಆಯಿತು. ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬುದು ಈ ಪ್ರಾರ್ಥನಾ ಸಮಾಜದ ಒಂದು ಉದ್ದೇಶ ಅಥವಾ ನೆಲೆಗಟ್ಟಾಗಿತ್ತು. ಇದು ಶಿಕ್ಷಣ ಪ್ರಸಾರಕ್ಕೆ ಹೆಚ್ಚಿನ ಆದ್ಯತೆ ನೀಡಿತು. ಜೊತೆಗೆ ವಿಧವಾ ವಿವಾಹ, ಸ್ತ್ರೀ ಶಿಕ್ಷಣ, ಅಂತರ್ಜಾತಿ ವಿವಾಹ, ಸಹಭೋಜನ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಿ ಈ ಬಾಲ್ಯ ವಿವಾಹ, ಜಾತಿ ಪದ್ಧತಿ ಮತ್ತು ವಿಗ್ರಹ ಆರಾಧನೆ, ಪರ್ದಾ ಪದ್ಧತಿಯನ್ನ ವಿರೋಧಿಸಿತು. ಪ್ರಾರ್ಥನಾ ಸಮಾಜ ಇದನ್ನ MG Ranade ಅನ್ನೋರು ಜನಪ್ರಿಯಗೊಳಿಸ್ತಾರೆ. MG Ranade ಅನ್ನೋರು ಹೆಣ್ಮಕ್ಕಳ ಶಿಕ್ಷಣಕ್ಕಾಗಿ ಪ್ರೌಢಶಾಲೆಗಳನ್ನ ಓಪನ್ ಮಾಡ್ತಾರೆ. ಸಮಾಜವನ್ನ ಸುಧಾರಿಸಕ್ಕಾಗದೆ ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಕ್ಕಾಗುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮೊದಲು ಸಮಾಜವನ್ನ ಸುಧಾರಿಸಬೇಕು, ನಂತರ ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯ ಅಂತ ಹೇಳ್ತಾರೆ. ಪ್ರಶ್ನೆ ಸಂಖ್ಯೆ 6 ಹೀಗಿದೆ. ಸತ್ಯಶೋಧಕ ಸಮಾಜದ ಸ್ಥಾಪಕರು ಯಾರು ಅಂತ ಇದೆ. ಆಪ್ಷನ್ 1 ದಯಾನಂದ ಸರಸ್ವತಿ, ಆಪ್ಷನ್ 2 ಜ್ಯೋತಿಬಾ ಫುಲೆ, ಆಪ್ಷನ್ 3 ಸಾವಿತ್ರಿಬಾಯಿ ಫುಲೆ, ಆಪ್ಷನ್ 4 ಆನಿ ಬೆಸೆಂಟ್. ಸರಿಯಾದ ಉತ್ತರ ಬಂದ್ಬಿಟ್ಟು ಹೀಗಿದೆ. ಸತ್ಯಶೋಧಕ ಸಮಾಜ ಅಂದ್ರೆ ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪಕರಿದ್ದಾರಂತೆ ನಾವು ನೋಡ್ತೀವಿ. ಇದು ಅವರ ಒಂದು ಭಾವಚಿತ್ರವಾಗಿದೆ. ಯಾರು? ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಒಂದು ಭಾವಚಿತ್ರ ಇದಾಗಿದೆ.
ಗೂಗಲಿಂದ ಫೋಟೋಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದು. ಜ್ಯೋತಿಬಾ ಫೂಲೆ ಅವರು 24 ಸೆಪ್ಟೆಂಬರ್ 1873ರಂದು ಪುಣೆಯಲ್ಲಿ, ಅಂದ್ರೆ ಮಹಾರಾಷ್ಟ್ರದ ಪುಣೆಯಲ್ಲಿ ಸತ್ಯಶೋಧಕ ಸಮಾಜವನ್ನ ಸ್ಥಾಪಿಸಿದರು. ಸ್ವಾತಂತ್ರ್ಯ ಎಂಬುದು ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಅನ್ನೋದು ಅವರ ಒಂದು ಹೇಳಿಕೆಯಾಗಿತ್ತು. ಸ್ವಾತಂತ್ರ್ಯ ಇಲ್ಲದೆ ಇದ್ರೆ ವಿಚಾರಗಳನ್ನ ವ್ಯಕ್ತಪಡಿಸಲು ಅಥವಾ ಅಭಿವ್ಯಕ್ತಪಡಿಸಲು ಸಾಧ್ಯ ಇಲ್ಲ ಅಂತ ಜ್ಯೋತಿಬಾ ಫುಲೆ ಅವರು ಹೇಳಿದ್ರು. ಈ ಸಮಾಜ ಅನ್ನೋದು ಪಾನ ನಿಷೇಧವನ್ನ ಒತ್ತಾಯಿಸ್ತು. ಅಂದ್ರೆ ಈ ಸತ್ಯಶೋಧಕ ಸಮಾಜ ಇದೆಯಲ್ಲ, ಇದೇನ್ ಮಾಡ್ತಂದ್ರೆ ಪಾನ ನಿಷೇಧವನ್ನ, ಮದ್ಯ ಸೇವನೆಯನ್ನ ಏನ್ ಮಾಡಿದ್ರು, ನಿಷೇಧ ಮಾಡ್ರಿ ಅಂತ ಹೇಳ್ತು. ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆ, ಜನರನ್ನ ಶೋಷಿಸುವುದು, ಅಸ್ಪೃಶ್ಯತಾ ಆಚರಣೆಗಳನ್ನ ಈ ಸಮಾಜ ಕೂಡ ವಿರೋಧ ಮಾಡ್ತು. ಇಲ್ಲಿ ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಕೆಲವೊಂದು ಶಾಲೆಗಳನ್ನ ತೆರೆದ್ರು. ಸಮಾಜದ ವ್ಯವಸ್ಥೆ ಸುಧಾರಣೆಗಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಪ್ರತಿಪಾದಿಸಿತು. ಅಂದ್ರೆ ಸಮಾಜ ವ್ಯವಸ್ಥೆ ಸರಿ ಆಗ್ಬೇಕು, ಸುಧಾರಣೆ ಆಗ್ಬೇಕು ಅಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡ್ಬೇಕು ಅಂತ ಈ ಸತ್ಯಶೋಧಕ ಸಮಾಜ ಹೇಳ್ತು. ಫೂಲೆಯವರು ಶೋಷಣೆಯ ಬಗ್ಗೆ ಗುಲಾಮಗಿರಿ ಪುಸ್ತಕ ಬರೆದರು. ಈ ಗುಲಾಮಗಿರಿ ಅನ್ನೋ ಪುಸ್ತಕ ಯಾರು ಬರೆದ್ರು ಅಂತ ಪ್ರಶ್ನೆ ಕೇಳಿದ್ರೆ ಅದು ಜ್ಯೋತಿಬಾ ಫೂಲೆ ಅವರು. ಇನ್ನು ಸತ್ಯಶೋಧಕ ಸಮಾಜವು ಶೂದ್ರರು ಅನುಭವಿಸುತ್ತಿದ್ದ ಕೆಲವೊಂದು ಗುಲಾಮಗಿರಿಯನ್ನು ಹಾಗೂ ಅದಕ್ಕೆ ಕಾರಣನಾದವರನ್ನ ಖಂಡಿಸ್ತು. ಅಂದ್ರೆ ಶೂದ್ರರು ಗುಲಾಮಗಿರಿತನವನ್ನ ಮಾಡ್ತಿದ್ರು ಜಾಸ್ತಿ. ಅಂದ್ರೆ ಬೇರೆಯವರು ಕೆಲಸವನ್ನ ಇವ್ರು ಮಾಡ್ಬೇಕು ಅಂತ ಅಲ್ಲೆಲ್ಲ ಹಿಂದಿನ ಒಂದು ಸಂಪ್ರದಾಯ ಇತ್ತು. ಅದನ್ನ ಏನ್ ಮಾಡಿದ್ರು ಇವರು, ಖಂಡಿಸಿದ್ರು, ಅಂದ್ರೆ ಅದನ್ನ ವಿರೋಧಿಸಿದ್ರು ಅಂತ ನೋಡ್ತೀವಿ. ಫೂಲೆಯವರ ಪತ್ನಿ ಸಾವಿತ್ರಿಬಾಯಿ ಫೂಲೆ ಅವರು ಕೂಡ ಮಹಿಳಾ ಶಿಕ್ಷಣಕ್ಕಾಗಿ ಹೋರಾಡಿದರು. ಭಾರತದ ಮೊಟ್ಟ ಮೊದಲ ಶಿಕ್ಷಕಿ ಎಂದೇ ಸಾವಿತ್ರಿಬಾಯಿ ಫುಲೆ ಅವರು ಪ್ರಸಿದ್ಧರು ಅಂತ ನಾವು ನೋಡ್ತೀವಿ. ಸಾವಿತ್ರಿಬಾಯಿ ಫುಲೆ ಅವರ ಒಂದು ಭಾವಚಿತ್ರ ಇದಾಗಿದೆ. ಈ ತರ ಸಾವಿತ್ರಿಬಾಯಿ ಫುಲೆ ಅವರು ಇದ್ರು. ಪ್ರಶ್ನೆ ಸಂಖ್ಯೆ 7 ಪ್ರಶ್ನೆ ಹೀಗಿದೆ. ಸರ್ ಸೈಯದ್ ಅಹಮದ್ ಖಾನ್ ಅವರು ಆರಂಭಿಸಿದ ಚಳುವಳಿಯ ಹೆಸರೇನು? ಆಪ್ಷನ್ 1 ಸ್ವಾತಂತ್ರ್ಯ ಚಳುವಳಿ, ಆಪ್ಷನ್ 2 ಅಲಿಗಢ ಚಳುವಳಿ, ಆಪ್ಷನ್ 3 ಅಸಹಕಾರ ಚಳುವಳಿ, ಆಪ್ಷನ್ 4 ಚಿಪ್ಕೋ ಚಳುವಳಿ. ಈ ಚಳುವಳಿಗಳಲ್ಲಿ ಯಾವುದನ್ನ ಸರ್ ಸೈಯದ್ ಅಹಮದ್ ಖಾನ್ ಅವರು ಪ್ರಾರಂಭಿಸಿದ್ರು ಅನ್ನೋದಾದ್ರೆ ಆಪ್ಷನ್ 2 ಅಲಿಗರ್ ಚಳುವಳಿಯನ್ನ ಸರ್ ಸೈಯದ್ ಅಹಮದ್ ಖಾನ್ ಅವರು ಆರಂಭಿಸ್ತಾರೆ. ಸರ್ ಸೈಯದ್ ಅಹಮದ್ ಖಾನ್ ಅವರ ಒಂದು ಭಾವಚಿತ್ರ ಇದಾಗಿದೆ. ಇವರೇ ಅವರು.
ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣ ನೀಡುವ ಉದ್ದೇಶದಿಂದ ಈ ಸರ್ ಸೈಯದ್ ಅಹಮದ್ ಖಾನ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನ ಪ್ರಾರಂಭಿಸ್ತಾರೆ. ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನ ಪ್ರಾರಂಭಿಸಿದವರು ಯಾರು ಅಂತ ಕೇಳಿದ್ರೆ ನಾವೇನ್ ಹೇಳ್ಬೇಕು ಅಂತಂದ್ರೆ ಸರ್ ಸೈಯದ್ ಅಹಮದ್ ಖಾನ್ ಅಂತ ಹೇಳ್ಬೇಕು. ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಮುಂದೆ ಏನಾಯ್ತು ಅಂದ್ರೆ ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯ ಅಂತ ಪ್ರಸಿದ್ಧಿ ಪಡೀತು. ಆಂಗ್ಲೋ ಓರಿಯೆಂಟಲ್ ಕಾಲೇಜು ಮುಂದೆ ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯ ಅಂತ ಹೆಸರು ಪಡೀತು. ಇವರು ಕೂಡ ಸ್ತ್ರೀಯರ ಶಿಕ್ಷಣವನ್ನ ಬೆಂಬಲಿಸಿದ್ರು. ಸರ್ ಸೈಯದ್ ಅಹಮದ್ ಖಾನ್ ಅವರು ಸ್ತ್ರೀಯರು ಶಿಕ್ಷಣ ಪಡೆಯುವಂತಾಗ್ಲಿ ಅಂತ ಹೇಳಿದ್ರು. ಅಲಿಗರ್ ವಿಶ್ವವಿದ್ಯಾಲಯವು ಶಿಕ್ಷಣ ಜೊತೆಗೆ ಧಾರ್ಮಿಕ ಶಿಕ್ಷಣ ಅಂದ್ರೆ ಧರ್ಮದ ಬಗ್ಗೆ ಶಿಕ್ಷಣವನ್ನ ನೀಡುವುದು ಕೂಡ ಅದರ ಒಂದು ಉದ್ದೇಶವಾಗಿತ್ತು. ಸರ್ ಸೈಯದ್ ಅಹಮದ್ ಖಾನ್ ಅವರು ಬಹುಪತ್ನಿತ್ವವನ್ನು ಹಾಗೂ ವಿಧವಾ ವಿವಾಹದ ವಿರುದ್ಧದ ವಿಚಾರವನ್ನ ಖಂಡಿಸಿದ್ರು. ಅಂದ್ರೆ ಇವರು ಕೂಡ ಬಹುಪತ್ನಿತ್ವ ಅಂದ್ರೆ ಬಹಳಷ್ಟು ಜನ, ಒಂದಕ್ಕಿಂತ ಹೆಚ್ಚು ಜನ ಪತ್ನಿಯರನ್ನ ಮದುವೆ ಮಾಡ್ಕೋಬಾರ್ದು, ಜೊತೆಗೆ ವಿಧವಾ ವಿವಾಹ ಯಾಕೆ ಆಗ್ಬಾರ್ದು ಅಂತ ಪ್ರಶ್ನೆ ಮಾಡಿದ್ರು. ಇವರು ಪಾಶ್ಚಾತ್ಯ ಶಿಕ್ಷಣದಿಂದ ನವೀಕೃತ ಸಮಾಜದ ನಿರ್ಮಾಣ ಸಾಧ್ಯ ಅಂದ್ರೆ ಕೇವಲ ನಮ್ಮಲ್ಲಿ ಶಿಕ್ಷಣ ಅಷ್ಟೇ ಅಲ್ಲ, ಪಾಶ್ಚಾತ್ಯ ಶಿಕ್ಷಣ ಕೂಡ ನಾವು ಪಡ್ಕೊಂಡು ಸಮಾಜವನ್ನ ನವೀಕೃತವಾಗಿ ನಿರ್ಮಾಣ ಮಾಡ್ಬೋದು ಅಂತ ಹೇಳಿದ್ರು. ಪ್ರಶ್ನೆ ಸಂಖ್ಯೆ 8 ಹೀಗಿದೆ. ಈ ಕೆಳಗಿನವರಲ್ಲಿ ರಾಮಕೃಷ್ಣ ಪರಮಹಂಸರ ಆತ್ಮೀಯ ಶಿಷ್ಯರು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ 1 ಸ್ವಾಮಿ ದಯಾನಂದ ಸರಸ್ವತಿ, ಆಪ್ಷನ್ 2 ಸ್ವಾಮಿ ವಿವೇಕಾನಂದರು, ಆಪ್ಷನ್ 3 ರಾಮ್ ಮೋಹನ್ ದಾಸರು, ಆಪ್ಷನ್ 4 ಜ್ಯೋತಿಬಾ ಫೂಲೆ ಅವರು. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಹೀಗಿದೆ. ಆಪ್ಷನ್ 1 ಸ್ವಾಮಿ ದಯಾನಂದ ಸರಸ್ವತಿಯವರು, ಸಾರಿ ತಪ್ಪಾಯಿತು, ದಯಾನಂದ ಸರಸ್ವತಿ ಅವರಲ್ಲ. ಆಪ್ಷನ್ 2 ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಪರಮ ಆತ್ಮೀಯ ಶಿಷ್ಯರು ಅಂತ ನಾವು ನೋಡ್ತೀವಿ. ಸ್ವಾಮಿ ಅನ್ನೋದು ಎರಡು ಕಡೆ ಇದೆಲ್ಲ, ಸೊ ಕನ್ಫ್ಯೂಸ್ ಆಯ್ತು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಆತ್ಮೀಯ ಶಿಷ್ಯರಾಗಿದ್ರು ಅಂತ ನಾವು ನೋಡ್ತೀವಿ. ಇವರೇ ಈ ಭಾವಚಿತ್ರದಲ್ಲಿರುವವರು ರಾಮಕೃಷ್ಣ ಪರಮಹಂಸರ ಒಂದು ಭಾವಚಿತ್ರ. ರಾಮಕೃಷ್ಣ ಪರಮಹಂಸರು ಬಂಗಾಳದ ದಕ್ಷಿಣೇಶ್ವರದಲ್ಲಿನ ಕಾಳಿ ದೇವಾಲಯದ ಅರ್ಚಕರಾಗಿದ್ರು ಅನ್ನೋದನ್ನ ನಾವು ಕೇಳಿರ್ತೀವಿ, ಓದಿರ್ತೀವಿ. ರಾಮಕೃಷ್ಣ ಚಿಂತನೆ ಭಾರತೀಯ ಸಂಸ್ಕೃತಿಯ ಆಧಾರವಾಗಿತ್ತು. ಅಂದ್ರೆ ಅವ್ರು ಏನೋ ಥಿಂಕ್ ಮಾಡಿದ್ರು ಅದು ಭಾರತೀಯ ಸಂಸ್ಕೃತಿಯ ಒಂದು ಆಧಾರವಾಗಿತ್ತು. ಇವರು ಕೂಡ ವಿಗ್ರಹ ಆರಾಧನೆಯನ್ನ ನಂಬಿಕೆ ಹೊಂದಿದ್ರು. ಸಾರಿ, ಅವ್ರು ಬೇರೆಯವರು ವಿಗ್ರಹ ಆರಾಧನೆಯನ್ನ ಮಾಡಬೇಡಿ ಅಂತ ಹೇಳಿದ್ರು. ಆದ್ರೆ ರಾಮಕೃಷ್ಣ ಪರಮಹಂಸರು ವಿಗ್ರಹ ಆರಾಧನೆಯಲ್ಲಿ ನಂಬಿಕೆ ಹೊಂದಿದ್ರು. ಕೆಲವೊಬ್ಬರಿಗೆ ನಂಬಿಕೆ ಇರುತ್ತೆ, ಕೆಲವೊಬ್ಬರಿಗೆ ನಂಬಿಕೆ ಇರಲ್ಲ. ಆದ್ರೆ ರಾಮಕೃಷ್ಣ ಪರಮಹಂಸರಿಗೆ ವಿಗ್ರಹ ಆರಾಧನೆಯಲ್ಲಿ ನಂಬಿಕೆ ಇತ್ತು. ವಿವೇಕಾನಂದರು ತಮ್ಮ ಗುರುಗಳ ಧ್ಯೇಯ ಆದರ್ಶಗಳನ್ನ ಪ್ರಚಾರ ಮಾಡಲಿಕ್ಕೆ ರಾಮಕೃಷ್ಣ ಮಿಷನ್ ಅನ್ನು ಪ್ರಾರಂಭಿಸಿದರು. ರಾಮಕೃಷ್ಣ ಮಿಷನ್ ಅನ್ನ ಪ್ರಾರಂಭಿಸಿದವರು ಯಾರು ಅಂತಾನೂ ಪ್ರಶ್ನೆ ಆಗಿದೆ. ಸೊ ಸ್ವಾಮಿ ವಿವೇಕಾನಂದರು ಅಂತ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ ಹೀಗಿದೆ, ಚಿಕಾಗೋದಲ್ಲಿ ವಿಶ್ವ ಧರ್ಮ ಸಮ್ಮೇಳನ ನಡೆದ ವರ್ಷ ಯಾವುದು? ಆಪ್ಷನ್ 1 1893, ಆಪ್ಷನ್ 2 1983, ಆಪ್ಷನ್ 3 1873, ಆಪ್ಷನ್ 4 1902. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1, ಸಾರಿ, ಆಪ್ಷನ್ 1 1893. ಚಿಕಾಗೋದಲ್ಲಿ ವಿಶ್ವ ಧರ್ಮ ಸಮ್ಮೇಳನ ನಡೆದಿದ್ದು 1893ರಲ್ಲಿ ಅನ್ನೋದನ್ನ ನಾವು ನೋಡ್ತೀವಿ. 10ನೇ ಪ್ರಶ್ನೆ ನೋಡಿ ಹೀಗಿದೆ, ಅನಿ ಬೆಸೆಂಟ್ ಅವರು ಮೂಲತಃ ಯಾವ ದೇಶದ ಮಹಿಳೆ ಅಂತ ಪ್ರಶ್ನೆ ಇದೆ. ಆಪ್ಷನ್ 1 ಇಂಗ್ಲೆಂಡ್, ಆಪ್ಷನ್ 2 ಅಮೆರಿಕ, ಆಪ್ಷನ್ 3 Ireland, option 4 China. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 3 ಐರ್ಲೆಂಡ್. ಅನಿ ಬೆಸೆಂಟ್ ಅವರು ಮೂಲತಃ ಯಾವ ದೇಶದ ಮಹಿಳೆ ಅಂದರೆ ಐರ್ಲೆಂಡ್ ದೇಶದ ಮಹಿಳೆ ಯಾರಾಗಿದ್ರು? ಅನಿ ಬೆಸೆಂಟ್ ಅವರಾಗಿದ್ರು. ಈ ಚಿತ್ರದಲ್ಲಿ ಕಾಣುತ್ತಿರುವವರು ಯಾರು ಅಂದ್ರೆ ಅನಿ ಬೆಸೆಂಟ್ ಅವರ ಒಂದು ಭಾವಚಿತ್ರ. 11ನೇ ಪ್ರಶ್ನೆ ಹೀಗಿದೆ, ಅನಿ ಬೆಸೆಂಟ್ ಹೋಮ್ ರೂಲ್ ಚಳುವಳಿಯನ್ನ ಯಾವಾಗ ಪ್ರಾರಂಭಿಸಿದರು? ಆಪ್ಷನ್ 1 1915, ಆಪ್ಷನ್ 2 1916, ಆಪ್ಷನ್ 3 1917, ಆಪ್ಷನ್ 4 1918. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2 1916. 1916ರಲ್ಲಿ ಅನಿ ಬೆಸೆಂಟ್ರು ಹೋಮ್ ರೂಲ್ ಚಳವಳಿಯನ್ನು ಪ್ರಾರಂಭ ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ 12 ಪ್ರಶ್ನೆ ಹೀಗಿದೆ, ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನ ಪ್ರಾರಂಭಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ 1 ಮಹಾತ್ಮ ಗಾಂಧೀಜಿ, ಆಪ್ಷನ್ 2 ಜ್ಯೋತಿಬಾ ಫೂಲೆ, ಆಪ್ಷನ್ 3 ಸ್ವಾಮಿ ವಿವೇಕಾನಂದರು, ಆಪ್ಷನ್ 4 ಅನಿ ಬೆಸೆಂಟ್ ಅವರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 4 ಅನಿ ಬೆಸೆಂಟ್. ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನ ಪ್ರಾರಂಭಿಸಿದವರು ಅನಿ ಬೆಸೆಂಟ್ ಅವರು.
ಮುಂದಿನ ಪ್ರಶ್ನೆ 13 ಹೀಗಿದೆ. ಥಿಯೋಸಫಿಕಲ್ ಸೊಸೈಟಿ ಇದರ ಇನ್ನೊಂದು ಹೆಸರೇನು? ಆಪ್ಷನ್ 1 ವಿದ್ಯಾ ಸಮಾಜ, ಆಪ್ಷನ್ 2 ಶಿಕ್ಷಣ ಸಮಾಜ, ಆಪ್ಷನ್ 3 ಬ್ರಹ್ಮ ವಿದ್ಯಾ ಸಮಾಜ, ಆಪ್ಷನ್ 4 ಬ್ರಹ್ಮ ಸಮಾಜ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 3 ಬ್ರಹ್ಮ ವಿದ್ಯಾ ಸಮಾಜ ಅನ್ನೋದು ಥಿಯೋಸಾಫಿಕಲ್ ಸೊಸೈಟಿಯ ಇನ್ನೊಂದು ಹೆಸರಾಗಿದೆ. ಪ್ರಶ್ನೆ ಸಂಖ್ಯೆ 14 ಪ್ರಶ್ನೆ ಹೀಗಿದೆ. ಬ್ರಹ್ಮ ವಿದ್ಯಾ ಸಮಾಜದ ಸ್ಥಾಪಕರು ಯಾರು? ಆಪ್ಷನ್ 1 ಆನಿ ಬೆಸೆಂಟ್, ಆಪ್ಷನ್ 2 ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ HS Olcott, option 3 ಮೇಲಿನ ಒಂದು ಮಾತ್ರ ಸರಿ, ಆಪ್ಷನ್ 4 ಮೇಲಿನ ಎಲ್ಲವೂ ತಪ್ಪು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2. ಆಪ್ಷನ್ 2 ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ HS Olcott ಅನ್ನೋರು. ಬ್ರಹ್ಮ ವಿದ್ಯಾ ಸಮಾಜ ಅಂದ್ರೆ ಯಾವುದು ಅಂತ ಗೊತ್ತಾಯ್ತು, ಥಿಯೋಸಫಿಕಲ್ ಸೊಸೈಟಿ. ಈ ಥಿಯೋಸಫಿಕಲ್ ಸೊಸೈಟಿಯ ಸ್ಥಾಪಕರು ಯಾರು ಅಂದ್ರೆ ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ HS Olcott. ಈ ತರ ಕೇಳಿಲ್ಲ ಕ್ವಶನ್, ಬಟ್ ಕೇಳಬಹುದು. ಯಾಕಂತಂದ್ರೆ ಬ್ರಹ್ಮ ವಿದ್ಯಾ ಸಮಾಜ ಅನ್ನೋ ಇನ್ನೊಂದು ಹೆಸರು ಥಿಯೋಸಫಿಕಲ್ ಸೊಸೈಟಿಗಿದೆ. ಸೊ ಅದಕ್ಕೆ ನಾನು ಈ ಪ್ರಶ್ನೆನ ಹಾಕಿದ್ದು. ಕೊನೆಯ ಪ್ರಶ್ನೆ, ಸಾರಿ, ಪ್ರಶ್ನೆ ಸಂಖ್ಯೆ 14, 14 ಅಂತ ಎರಡು ಸಲ ಆಗಿದೆ. ಇದು 15ನೇ ಪ್ರಶ್ನೆ. ಮರಾಠ ಮತ್ತು ಕೇಸರಿ ಪತ್ರಿಕೆಯನ್ನ ಆರಂಭಿಸಿದವರು ಯಾರು? ಆಪ್ಷನ್ 1 ಲಾಲಾ ಲಜಪತ್ ರಾಯ್, ಆಪ್ಷನ್ 2 ಬಾಲಗಂಗಾಧರ್ ತಿಲಕರು, ಆಪ್ಷನ್ 3 ಮಹಾತ್ಮ ಗಾಂಧೀಜಿ, ಆಪ್ಷನ್ 4 ಅನ್ನಿ ಬೆಸೆಂಟ್. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2 ಬಾಲಗಂಗಾಧರ್ ತಿಲಕ್. ಮರಾಠ ಅನ್ನೋದು ಇಂಗ್ಲಿಷ್ ಭಾಷೆಯಲ್ಲಿ, ಕೇಸರಿ ಅನ್ನೋದು ಮರಾಠಿ ಭಾಷೆಯಲ್ಲಿ ಪತ್ರಿಕೆಯನ್ನ ಬಾಲಗಂಗಾಧರ್ ತಿಲಕರು ಏನ್ ಮಾಡ್ತಾರೆ, ಪತ್ರಿಕೆಯನ್ನ ಸ್ಟಾರ್ಟ್ ಮಾಡ್ತಾರೆ. 15ನೇ ಪ್ರಶ್ನೆ ಇಲ್ಲಿದೆ, ಆದ್ರೆ ಇದು ಕೊನೆಯ ಪ್ರಶ್ನೆ 16ನೇ ಪ್ರಶ್ನೆ ಆಗಿದೆ. ಅಂಕಿ ತಪ್ಪಾಕಿದ್ದೀನಿ. ಸೊ ನ್ಯೂ ಇಂಡಿಯಾ ಮತ್ತು ಕಾಮನ್ ವೀಲ್ ಪತ್ರಿಕೆಗಳ ಪ್ರಚಾರಕರು ಯಾರು ಅಂತ ಪ್ರಶ್ನೆ ಇದೆ. ಆಲ್ರೆಡಿ ನ್ಯೂ ಇಂಡಿಯಾ ಅನ್ನೋದು ಬಂದಿದೆ, ಇದ್ರ ಮೇಲೆ ನೀವು ಕಂಡುಹಿಡಿಬಹುದು. ಆಪ್ಷನ್ 1 ಬಾಲಗಂಗಾಧರ ತಿಲಕರು, ಆಪ್ಷನ್ 2 ಲಾಲಾ ಲಜಪತ್ ರಾಯ್ ಅವರು, ಆಪ್ಷನ್ 3 ಆನಿ ಬೆಸೆಂಟ್, ಆಪ್ಷನ್ 4 ಮಹಾತ್ಮ ಗಾಂಧೀಜಿ.
ಸರಿಯಾದ ಉತ್ತರ ಬಂದ್ಬಿಟ್ಟು ನಿಮಗೆ ಗೊತ್ತಿರೋ ಹಾಗೆ ಸರಿಯಾದ ಉತ್ತರ ಆಪ್ಷನ್ 3, ಎನ್ನಿ ಬೆಸೆಂಟ್ರು ನ್ಯೂ ಇಂಡಿಯಾ ಮತ್ತು ಕಾಮನ್ವೀಲ್ ಎಂಬ ಪತ್ರಿಕೆಗಳನ್ನು ಪ್ರಚಾರ ಪಡಿಸಿದವರಾಗಿದ್ದಾರೆ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Take care, bye.